ಹೋಂಡಾ ಶೈನ್ ಫುಲ್ ಶೈನಿಂಗ್ ಅಲ್ಲಿ ಐತೆ ಗಾಡಿ. Side stand neutral, side stand ಎತ್ತದೆ. ಗಾಡಿ ಸ್ಟಾರ್ಟ್ ಆಯ್ತಾ? ಓ ಪರವಾಗಿಲ್ಲ. ಎಲ್ಲ ಗಾಡೀಲೂ ಗೇರು ಒಂದು ಮುಂದೆ ಒಂದು ಹಿಂದೆ ಇದ್ರೆ ಈ ಗಾಡೀಲಿ ಎಲ್ಲಾನು ಹಿಂದೆನೇ ಹೊಡಿಬೇಕಲ್ಲಪ್ಪ. ಬಡವ್ರ ಗಾಡಿ ಮೆತ್ತವಾಗಪ್ಪ.
ಸುಮಾರು ಎರಡು ಸಾವಿರನೇ ಇಸ್ವಿಲಿ ನಮ್ಮ ಜನಕ್ಕೆ ಆಫ್ ರೋಡಿಂಗ್ ಅಂದ್ರೆ ಏನು ಅಂತಾನೆ ಗೊತ್ತಿರಲಿಲ್ಲ. ಅವತ್ತು ಕೆಲವೊಂದು ಗಾಡಿಗಳನ್ನ ತಗೊಂಡು ನಮ್ಮ ಜನ ಗದ್ದೆಯಲ್ಲಿ, ತೋಟದಲ್ಲಿ, ಹೊಲದಲ್ಲೆಲ್ಲ ಆಫ್ ರೋಡಿಂಗ್, ಆನ್ ರೋಡಿಂಗ್ ಎಲ್ಲ ಮಾಡಾಕ್ಬಿಟ್ಟಿದ್ರು. ಅಲ್ಲೇ ಎವ್ರಿ ಒನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಮಾತಾಡ್ತಾ ಇದ್ದೀನಿ. Welcome to ninety sreality.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಎಷ್ಟೋ ವರ್ಷದಿಂದ ಅಣ್ಣ ತಮ್ಮನ ಥರ ಇದ್ದಿದ್ದ ಪಾರ್ಟ್ನರ್ಶಿಪ್ಪಲ್ಲಿ ಎಷ್ಟೋ ಗಾಡಿಗಳು ಬಂದೋಗ್ಬಿಟ್ಟು, ಆದರೆ ಎರಡು ಸಾವಿರದ ಹತ್ತರಲ್ಲಿ ಪಾರ್ಟ್ನರ್ಶಿಪ್ ಹೋದ್ಮೇಲೆ ಎಷ್ಟೋ ಗಾಡಿಗಳು ನಿಂತೋಗ್ಬಿಟ್ಟು, ಆದರೆ ಇವತ್ತು ಕೆಲವೊಂದು ಗಾಡಿ ಸೌಂಡ್ ಮಾಡ್ತಾ ಇದೆ. ಅಂಥದ್ರಲ್ಲಿ ಒಂದು ಗಾಡಿ ಬಂದು ಹೋಂಡಾ ಶೈನು.
ಎಲ್ಲ ಹಾಳಾಗೋಗಿದ್ದು ಬೇವರ್ಸಿ ನನ್ನ ಮಗನೇ.
ಡಾಗಿ ಸೈಡ್ಗೆ ಹೋಗಪ್ಪ.
ನೀವು ಯಾವೂರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಪ್ರಪಂಚದಲ್ಲಿ ಏನೇ ಚೇಂಜ್ ಆದರೂ ನಮ್ಮ ಜನಗಳ ಮೈಂಡ್ ಸೆಟ್ ಚೇಂಜ್ ಆಗಲ್ಲ. ಏನು ಸುಲಭವಾಗಿರುತ್ತೋ ಜನ ಅದನ್ನೇ ಚೂಸ್ ಮಾಡ್ತಾರೆ. ಕ್ಲಚ್ ಹಿಡ್ದು ಗೇರ್ ಹಾಕಕ್ಕಾಗದೇ ಇರೋ ಸೋಂಬೇರಿ ನನ್ನ ಮಕ್ಕಳಿಂದ ಇವತ್ತು ಮೊಪೆಡ್ ರೇಟ್ಗಳು ಜಾಸ್ತಿ ಆಗಿ ಇಂಥ ಗಾಡಿನ ನೋಡೋಕ್ಕೆ ಆಗ್ದಂಗೆ ಆಗಿರುತ್ತೆ.
ನಾನು ದುಡುಕ್ಬಾರ್ದಾಗಿತ್ತು, ನಾನು ದುಡುಕಬಾರ್ದಾಗಿತ್ತು.
ಜೀವನದಲ್ಲಿ ಕೆಲವೊಂದು ಗಾಡಿನ ಓಡಿಸಿದ್ರೆ ಯಪ್ಪ ಏನು ಹಿಂಗೈತೆ ಗಾಡಿ ಅಂತಿದ್ದು, ಈ ಗಾಡಿನ ಓಡಿಸಿದ್ರೆ ಒಂಥರ ತೃಪ್ತಿ ಆಗ್ತಾ ಇದೆ ಮನ್ಸಿಗೆ.
ಈ ಥರ ಗಾಡಿಲಿ ನಿಮಗೆ ಫಸ್ಟ್ ಅಡ್ವಾಂಟೇಜ್ ಏನು ಅಂದರೆ ಈ ಗಾಡಿಗಳು ಕೊಡುವಂಥ ಮೈಲೇಜು. ಈ ಗಾಡಿನ ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ರೆ ನಮ್ಮ ಹುಡುಗ ಒಂದ್ಸಲ ಹೇಳೋನು ಯಾವಾಗ ಪೆಟ್ರೋಲ್ ಹಾಕ್ಸಿದ್ ನೆನಪು ಅಂತ. ಸುಮಾರು ಒಂದು ಒಂದೂವರೆ ತಿಂಗಳು ಓಡಾಡ್ಬೋದು ಈ ಗಾಡಿ ಫುಲ್ ಟ್ಯಾಂಕ್ ಮಾಡಿಸಿದ್ರೆ.
ಈ ಕಾಲದಲ್ಲಿ ನಂತರ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ?
ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ ಇದ್ರಲ್ಲಿ ಬರುವಂಥ ಸೈಲೆನ್ಸ್ ಆಗಿರ್ಬೋದು, ರಿಲಯಬಿಲಿಟಿಗೆ ಹೋಂಡಾ ಇಂಜಿನ್ಗಳು ಫೇಮಸ್ಸು. ಈಗ ಬರುವಂಥ ಬೇರೆ ಜಾತಿ ಎಲೆಕ್ಟ್ರಿಕ್ ಗಾಡಿಗಳಿಗಿಂತ ಈ ಗಾಡಿ two hundred percent worth.
Honda ವಿಂಗಲ್ ಬಂದಂಥ ಗಾಡಿಗಳಲ್ಲಿ ಹೈಯೆಸ್ಟ್ ಸೇಲಿಂಗ್ ಆಗಲಿ ಪ್ರಾಫಿಟ್ ಮಾಡಿದಂಥ ಗಾಡಿ ಅಂದರೆ ಹೋಂಡಾ ಶೈನು.
ಇನ್ನು ಈ ಗಾಡಿ ಸೀಟಿಂಗ್ ಕೆಪಾಸಿಟಿ ಬಗ್ಗೆ ಹೇಳ್ಬೇಕು ಅಂದರೆ ಈ ಗಾಡಿಲಿ ಇಬ್ರು ಮೂರು ಜನ ಎಲ್ಲ ಹೋಗೋಕ್ಕಾಗಲ್ಲ, ಒಂದು ಮೂರು ನಾಲ್ಕು ಜನ ಹೋಗ್ಬೋದು.
ಸಡನ್ ಆಗಿ ಬಿಡ್ಬೇಡಿ, ನೆಗೆದು ಬಿದ್ದೋಗ್ತೀರಾ ಬೇಗ ಬೆಳಗ್ಗೆ.
ಇವಾಗ ಯಾವುದೇ ಗಾಡಿ ತಗೋತೀನಿ ಅಂದ್ರೂ ನಿಮಗೆ ಮಿನಿಮಮ್ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ, ಕೆಲವು ಗಾಡಿ ನಾಲ್ಕು ಲಕ್ಷ ಆಗೈತೆ. ಬಡವ್ರ ಮಕ್ಳು ಏನು ಮಾಡಬೇಕು? ಈ ಥರ ಗಾಡಿಗಳನ್ನ ತಗೊಬೇಕು, ದುಡಿಬೇಕು, ದುಡ್ದು ದೊಡ್ಡ ದೊಡ್ಡ ಗಾಡಿಗಳನ್ನ ತಗೊಂಡು ಶೋಕಿ ಮಾಡಬೇಕು.
ನನ್ನ ಫ್ರೆಂಡ್ ಒಬ್ಬಂದು ಹಾರ್ಟ್ ಟಚಿಂಗ್ ಸ್ಟೋರಿ ಐತೆ. ಅವ್ನು ಗಾಡಿ ತಗೋಬೇಕು ಅಂತ ನಿಂತ್ಕೊಂಡಾಗ ಫಸ್ಟ್ ಹೋಗಿ ಡ್ಯೂಕ್ ಟು ಫಿಫ್ಟಿ ನೋಡ್ದೋ, ಡ್ಯೂಕ್ ತ್ರೀ ನೈಂಟಿನೂ ನೋಡ್ದೋ, ಹಿಮಾಲಯನ್ ಫೋರ್ ಫಿಫ್ಟಿನೂ ನೋಡ್ದೋ. ಕೊನೆಗೆ ಮನೆಗೆ ಹೋಗಿ ಅವ್ರ ಅಪ್ಪನ ಹತ್ರ ಡೀಪ್ ಡಿಸ್ಕಷನ್ ಮಾಡಿ ಶೈನ್ ಬುಕ್ ಮಾಡ್ಬಿಟ್ಟ.
ಅಣ್ಣ, ನಾನು ಏನ್ ಹೇಳಣ್ಣ, ಒಂದು ಸ್ಮಾಲ್ ಮಿಸ್ಟೇಕ್ ಆಗೋಯ್ತು.
ನಾನು ಎಷ್ಟೋ ಜನರ ಹತ್ರ ಕತೆಗಳನ್ನ ಕೇಳಿದ್ದೀನಿ, ಅಯ್ಯೋ ಸುಮ್ಮನೆ ಗಾಡಿಗಳನ್ನ ತಗೊಂಬಿಟ್ಟೆ ಗುರು, ಸುಮ್ಮನೆ ಮನೆ ಮುಂದೆ ನಿಲ್ಸಿದ್ದೀನಿ ಅಂತ ಕೇಳಿರೋರೇ ಜಾಸ್ತಿ. ಆದರೆ ಈ ಗಾಡಿನ ತಗೊಂಡು ಮನೆ ಮುಂದೆ ನಿಲ್ಸಿದ್ದೀನಿ ಅಂತ ಕೇಳೋರು ತುಂಬಾನೇ ಕಡಿಮೆ. ಈ ಗಾಡಿ ಎಷ್ಟೋ ಜನಕ್ಕೆ ಜೀವನ ಕಟ್ಕೊಟ್ಟಿದೆ, ಎಷ್ಟೋ ಜನಕ್ಕೆ ಕೆಲಸ ಕೊಟ್ಟಿದೆ, ಎಷ್ಟೋ ಜನಕ್ಕೆ ದುಡಿಮೆ ಏನು ಅಂತ ತೋರಿಸ್ಕೊಟ್ಟಿದೆ. ಇಂಥ ಗಾಡಿಗಳನ್ನ ತಗೊಳ್ಳೋದ್ರಲ್ಲಿ ಯಾವುದೇ ಥರ ಲಾಸ್ ಇಲ್ಲ ಗುರು.
ಮೇಜರ್ ಆಗಿ ಈ ಗಾಡೀಲಿ ವೆಯ್ಟ್ ಬ್ಯಾಲೆನ್ಸಿಂಗ್ ಸರಿ ಇಲ್ಲ, ಈ ಗಾಡೀಲಿ ಇರುವಂಥ ವೀಲ್ ಬೇಸ್ ಸರಿ ಇಲ್ಲ. ಈ ಗಾಡೀಲಿ ಏನಾದರೂ ನಾವು ಒಬ್ಬರೇ ತೂಕ ಇಲ್ದಾರ ಹೋಗ್ತಾ ಇದೀವಿ ಅಂದರೆ ಗಾಡಿ ಎಳ್ದಾಡ್ಬಿಡ್ತದೆ.
ನಾನು ಒಬ್ಬನೇ ಓಡಾಡ್ಬೇಕಾದ್ರೆ ಕಲ್ ಕಟ್ಕೊಂಬಿಡ್ಲಾ?
ಏ ಶ್ರೀರಂಗಪಟ್ಟಣ, ಅಲ್ಲಿ ಸರ್ಕಲ್ ಇಲ್ಲ, ಸರ್ಕಲ್ ಇಂದ ಸೀದಾ ಲೆಫ್ಟ್ಗೆ ಹೋಗ್ಬಿಡಿ, ಅಲ್ಲಿ ಕಲಾಯ್ ಮಾಡೋದಿಲ್ಲ. ಅಯ್ಯೋ ಬೇಕು ನನ್ ಮಗನೇ.
ಇದ್ರಲ್ಲಿ ಸೀಟು ಊರಾಗ್ಲೈತೆ, ಮೈಲೇಜ್ ಸಖತ್ತಾಗಿ ಕೊಡ್ತದೆ ಅಂತ ಏನಾದರೂ ಲಾಂಗ್ ಡ್ರೈವ್ ಆಫ್ ರೋಡಿಂಗ್ ಅಂತ ಹೋಯ್ತೀರಾ ಅಂತಂದರೆ
ಈ ಗಾಡಿಲಿ ಆಕ್ಸಲರೇಷನ್ ಚೆನ್ನಾಗಿದೆ, ಸಸ್ಪೆನ್ಷನ್ ಅಂತೂ ಬೆಂಕಿಯಾಗಿದೆ. ಎರಾಬಿರಿ ಚಚ್ಚಾಡ್ತೀನಿ, ಯಥಾತಥ ಬಾರ್ಸಾಡ್ತೀನಿ ಅಂತಂದ್ರೆ ಕಳ್ಳು ಬೋಟಿ ಎಲ್ಲ ಬೈಕ್ ಬಂದ್ಬಿಡುತ್ತೆ. ಇನ್ನ ಈ ಗಾಡಿ ಬ್ರೇಕಿಂಗ್ ವಿಚಾರಕ್ಕೆ ಬಂದ್ರೆ ನಿಧಾನವೇ ಪ್ರಧಾನ ಅಂತ ದೊಡ್ಡವ್ರೊಂದು ಮಾತು ಹೇಳಿದ್ರು. ಫಾಲೋ ಮಾಡಿದ್ರೆ ತುಂಬಾನೇ ಒಳ್ಳೇದು, ಇಲ್ಲಾಂದ್ರೆ ಗಾಡಿ ನಿಲ್ಲದಲ್ಲಿ ಮುಂದಕ್ಕೆ ನಾವೇ ನಿಂತ್ಕೊಳ್ಳೋಕ್ಕಾಗಲ್ಲ.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಈ ಥರ ಗಾಡಿಗಳು ಬರೀ ಅಂಕಲ್ಗಳಿಗೆ ಮಾತ್ರ ಅಲ್ಲ, ಎಷ್ಟೋ ಜನ ಮಿಡ್ಲ್ ಕ್ಲಾಸಲ್ಲಿ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರೋರು, ಫೀಲ್ಡ್ ವರ್ಕ್ ಮಾಡುವಂಥ ಡೆಲಿವರಿ ಬಾಯ್ಗಳು, ಡೆಲಿವರಿ ಏಜೆಂಟ್ಗಳಿಗೆಲ್ಲ ತುಂಬ ಹೇಳ್ ಮಾಡಿಸಿದ ಗಾಡಿ. ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿ ದಿನಕ್ಕೆ ಆರುನೂರು ರೂಪಾಯಿ ದುಡ್ಕೊಂಡ್ಬಿಡ್ಬೋದು, ಸಾವಿರ ರೂಪಾಯಿ ಸರ್ವಿಸ್ ಮಾಡಿ ವರ್ಷ ಪೂರ್ತಿ ಓಡಾಡಿಸ್ಬೋದು.
Come on, boy, let's jump and join. Let me feel your body of steel.